ಹಾಯ್ ಫ್ರೆಂಡ್ಸ್, ಏನಿವತ್ತು ಯಾವುದೋ ಹೊಲದಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡ್ತಾಯಿದ್ದಾನೆ ಅಂದ್ಕೊಂಡ್ರಾ? ಹೌದು, ನಾವೆಲ್ಲ ಕೇಳಿರೋ ಹಾಗೆ ಹೊಗೆಸೊಪ್ಪು ಅಂತ ಕೇಳಿದ್ವಿ. ಯಾವತ್ತೂ ಹೊಗೆಸೊಪ್ಪು ಗಿಡ ಯಾವ ಥರ ಇದೆ ಅನ್ನೋದು ಗೊತ್ತಿರಲಿಲ್ಲ. ನನಗೂ ಕೂಡ ಗೊತ್ತಿರಲಿಲ್ಲ. ನಮ್ಮ ಸ್ನೇಹಿತರು ಪರಿಚಯ ಮಾಡಿಕೊಟ್ರು. ಹೀಗೆ ಎಲ್ಲ ಹೊರಗೆ ಹೋಗಿದ್ದಾಗ ಗೊತ್ತಾಯಿತು ಇದು ಹೊಗೆಸೊಪ್ಪಿನ ಗಿಡ ಅಂತ. ಇದ್ರ ಬಗ್ಗೆ ಮಾಹಿತಿ ಕಲೆ ಹಾಕೋಣ ಅಂತ ಅಂದ್ಬಿಟ್ಟು ಮುಂದುವರೆದ್ವಿ. ಇದೇ ನೋಡಿ ಹೊಗೆಸೊಪ್ಪಿನ ಗಿಡ. ಯಾರ್ಯಾರು ನೋಡಿರಲಿಲ್ಲ ಎಲ್ಲರೂ ನೋಡ್ಕೊಂಬಿಡಿ. ಯಾರ್ಯಾರು ಆಲ್ರೆಡಿ ಗೊತ್ತಿತ್ತು ಅವರು ಕಮೆಂಟ್ ಮಾಡಿ ನಿಮ್ಮ ಕಡೆ ಯಾವ ರೀತಿ ಬೆಳೀತಾರೆ ಅನ್ನೋದನ್ನ ಮಾಹಿತಿ ನಮಗೂ ಸ್ವಲ್ಪ ತಿಳಿಸಿ. ಹಾಗೆ ಯಾರ್ಯಾರೆಲ್ಲ suchaigowda YouTube ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ಭಾಳ ಮುಖ್ಯ. ಹಾಗೆ ವಿಡಿಯೋಗಳಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಸ್ನೇಹಿತರಿಂದ ಈ ಹೊಗೆಸೊಪ್ಪಿನ ಬಗ್ಗೆ ಸ್ವಲ್ಪ ಮಾಹಿತಿನ ಕಲೆ ಹಾಕೋಣ ಬನ್ನಿ. ಯಾವ ಥರ ಬಿತ್ತನೆ ಮಾಡ್ತಾರೆ, ಯಾವ ಥರ ಕಟಾವು ಮಾಡ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ.
ಫ್ರೆಂಡ್ಸ್, ಇದು ನಮಸ್ತೆ.
ನಮಸ್ತೆ ಸರ್. ಹಾಂ, ಇದು ಯಾವ ಥರ ಬೆಳೆಯುತ್ತೆ ಏನು ಹೇಳಿ?
ಇದು ಹೊಗೆ ಸೊಪ್ಪು, ಹೊಗೆ ಸೊಪ್ಪಿನ ಗಿಡ. ಇದನ್ನ ಟ್ರೈಗೆ ಸಸಿ ಮಾಡ್ತಾರೆ ಫಸ್ಟು, ಅದನ್ನ ತಂದು ನಾಟಿ ಮಾಡ್ತಾರೆ.
ಹಾಂ
ಇದು ಮ್ಯಾಕ್ಸಿಮಮ್ ಇಷ್ಟು ಹೈಟ್ ಬರುತ್ತೆ. ಇದ್ರ ಎಲೆಗಳನ್ನ ಈ ತರ ಕಟಾವು ಮಾಡ್ತಾರೆ. ಮುರ್ದಿ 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 ಗಂಟು ಕಟ್ಟಿ ತಗೊಂಡೋಗಿ ಬೇಯಿಸಿ ಅದಾದ್ಮೇಲೆ ಟೊಬಾಕೋಗೆ ಯೂಸ್ ಮಾಡ್ತಾರೆ.
ಹಾಂ
ಸಿಗರೇಟು, ಬೀಡಿಗೆ, ಗುಡ್ಕಾಗೆ ಯೂಸ್ ಮಾಡ್ತಾರೆ.
ಹಾಂ ಹಾಂ
ಮೈಸೂರು ಭಾಗ ಮತ್ತೆ ಹಾಸನ್ ಭಾಗ ಇದನ್ನ ಜಾಸ್ತಿ ಬೆಳೀತಾರೆ.
ಹಾಂ
ಈ ಭಾಗದ ರೈತರುಗಳು ಜಾಸ್ತಿ ಬೆಳೀತಿದ್ದಾರೆ ಇದನ್ನ.
Thank you sir.
Okay, thank you.
ನನ್ನ ಫ್ರೆಂಡಿಂದ ಮಾಹಿತಿ ಪಡೆದ ನನಗೆ ಈ ಹೊಗೆಸೊಪ್ಪಿನ ಮೂಲ ತಿಳ್ಕೊಬೇಕು ಅನ್ನೋ ಆಸೆ ಜಾಸ್ತಿ ಆಯಿತು. ಹಂಗಾಗಿ ಈ ಹೊಗೆಸೊಪ್ಪಿನ ಮೇಲೆ ರಿಸರ್ಚ್ ಮಾಡಿದ್ಮೇಲೆ ನನಗೆ ಸಿಕ್ಕ ಮಾಹಿತಿ ಈಗಿದೆ. ಹೊಗೆಸೊಪ್ಪಿಗೆ ಸಾವಿರಾರು ವರ್ಷದ ಹಿಂದಿನ ಇತಿಹಾಸ ಇದೆಯಂತೆ. ಇದರ ಮೂಲ ದಕ್ಷಿಣ ಅಮೆರಿಕ. ಕ್ರಿಸ್ತಪೂರ್ವ ಐದು ಸಾವಿರದಲ್ಲಿ ಅಲ್ಲಿನ ಜನಗಳು ಔಷಧಿಗೆ ಮತ್ತೆ ಧಾರ್ಮಿಕ ಉದ್ದೇಶಗಳಿಗೆ ಬಳಸ್ತಿದ್ರು ಅಂತ ತಿಳಿದು ಬಂದಿದೆ. ಹಾಗೆ ಸಾವಿರದ ನಾನೂರ ತೊಂಬತ್ತೆರಡರಲ್ಲಿ ಕ್ರಿಸ್ಟಫರ್ ಕೊಲಂಬಸ್ ಎಂಬುವವನು ಯುರೋಪ್ಗೆ ಪರಿಚಯ ಮಾಡಿಕೊಡ್ತಾನೆ. ಆದರೆ ನಮ್ಮ ಭಾರತಕ್ಕೆ ಪೋರ್ಚುಗೀಸರು ಹದಿನೇಳನೇ ಶತಮಾನದಲ್ಲಿ ವ್ಯಾಪಾರಕ್ಕೆ ಬಂದಾಗ ತಗೊಂಡ್ಬರ್ತಾರೆ. ಆದರೆ ಈಗ ಕರ್ನಾಟಕ ಸೇರಿದಂತೆ ಅನೇಕ ರಾಜ್ಯಗಳಲ್ಲಿ ತುಂಬ ಹೆಚ್ಚಾಗಿ ಬೆಳೀತಾರೆ. ಅಷ್ಟೇ ಅಲ್ಲ, ಈಗ ಭಾರತವು ವಿಶ್ವದ ಪ್ರಮುಖ ಹೊಗೆಸೊಪ್ಪು ಉತ್ಪಾದಕರಲ್ಲಿ ಒಂದಾಗಿದೆಯಂತೆ. ಇದು ಹೊಗೆಸೊಪ್ಪಿನ ಇತಿಹಾಸ. ಆದರೆ ಕಟಾವು ಮಾಡ್ಕೊಂಡು ಬಂದಾದ್ಮೇಲೆ ನೆಕ್ಸ್ಟ್ ಏನು ಮಾಡ್ತಾರೆ ಅಂತ ನಾವು ರೈತರ ಬಾಯಿಂದನೇ ಕೇಳೋಣ ಬನ್ನಿ. ನಮಸ್ತೆ, ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಲವ ಅಂತ, ನಾವು ರೈತರು.
ಹಾಂ, ನಿಮ್ಮೂರು ಸರ್?
ನಮ್ಮದು ದೊಡ್ಡ ಅಡಗನಹಳ್ಳಿ.
ಅದನ್ನ ತಂದು ನೆಕ್ಸ್ಟ್ ಏನು ಮಾಡ್ತೀರಾ ಸರ್?
ಇದು ತಂದು ಅದು ಕಟ್ಟ ತಂದು ಇಲ್ಲಿಗೆ ಏರಿಸ್ತೀವಿ.
ಹಾಂ
ಏರ್ಸ್ಬಿಟ್ಟು ಇಲ್ಲಿಗೆ ಮ್ಯಾಗಡಿಗೆ ಅಲ್ಲಿಂದವ ಇದು ಸುತ್ತ ಇದೆಯಲ್ಲ, ಇದಕ್ಕೆ ಆ ಕಡೆ ಬೆಂಕಿ ಹಾಕ್ತೀವಿ.
ಹಾಂ ಹಾಂ
ಇದ್ರ ಅವಧಿಯಿಂದ ಮ್ಯಾಗಡಿಗೆ ಬೇಯ್ತದೆ ಸೊಪ್ಪು. ಅದು ಅದು ಬೆಂದ್ಮೇಲೆ ಕಲರ್ ಆ ಥರ ಸೊಪ್ಪು ಕಲರ್
ಹಾಂ
ಬೆಂದ ಈ ಥರ ಕಲರ್
ಕಲರ್ ಈ ಥರ ಬರ್ತದೆ ಬೆಂದ್ಮೇಲೆ, ಸರಿನಾ?
ಹಾಂ ನೆಕ್ಸ್ಟ್ ಏನು ಮಾಡ್ತೀರಾ ಇದು ಬೆಂದಾದ್ಮೇಲೆ?
ಇದನ್ನ ಕಲರ್ ನಾವು ಇದು ಈ ಸೊಪ್ಪಿನ ಇದೊಂಥರ ಸೊಪ್ಪು ಮಾಡ್ತೀವಿ, ಇದೇ ಒಂಥರ ಸೊಪ್ಪು ಮಾಡ್ತೀವಿ, ಇದೇ ಒಂಥರ ಮಾಡ್ತೀವಿ, ಇದು ಐದು ಥರ ಸೊಪ್ಪು ಮಾಡ್ತೀವಿ. ಇದು ಆದಿ ಬೇಲ್ ಮಾಡಿ ಇದೇ ಸಪ್ರೇಟ್ ಇದೇ ಸಪ್ರೇಟ್ ಬಿಡ್ತೀವಿ.
ಹ್ಞೂ ಎಲ್ಲಿಗೆ ಬಿಡೋದು ಇದು ತೊಗೊಂಡೋಗಿ?
ಇದು ಕಟ್ಟೆ ಮಾಡಿ ಬೋರ್ಡ್ ಐತೆ,
ಹ್ಞೂ
ತಗೊಂಡಾಗ Tobacco ಬೋರ್ಡ್
ಅಲ್ಲಿ ಬೋರ್ಡ್ ತಗೋ ಮಾಡ್ತೀವಿ. ಅಲ್ಲಿಗೆ ಮಾರ್ಕೆಟಿಗೆ ಬಂದು ತಗೋಗ್ತಾರೆ ಅಲ್ಲಿ.
ಇದನ್ನು ಏನಾದ್ರು ಗೌರ್ಮೆಂಟಿಂದ ಪರ್ಮಿಷನ್ ತೊಗೊಬೇಕಾ ಬೆಳೆಯೋಕ್ಕಾದರೂ?
ಹಾಂ, ಗೌರ್ಮೆಂಟಿಂದನೇ ಬರ್ತದೆ ಅದು. ಹಾಂ, ಬೆಳಕ್ಕೆ ಹೋದೆ.
ಬೆಳೆಯೋಕ್ಕೂ ಗೌರ್ಮೆಂಟಿಂದ ಪರ್ಮಿಷನ್ ತೊಗೊಬೇಕಾ?
ಹಾಂ, ಗೌರ್ಮೆಂಟ್ ಪರ್ಮಿಷನ್ ಆ ಕಡೆಯಿಂದನೇ ಬಂದಿರೋದು,
ಹಾಂ ಹಾಂ
ಬಂದಿದೆ, ಆಲ್ರೆಡಿ ಬಂದಿರುತ್ತೆ.
ಬಂದಿರ್ತದೆ.
ಇವಾಗ ತಗೋಗಿ ಇದೆ ನಾವು ಬಿಡ್ಬೇಕು ಅಲ್ಲಿಗೆ.
ಮೈ ಇರುತ್ತೆ, ಅದು ಬೆಳೆದು ತಗೊಂಡೋಗಿ ಕೊಡ್ತಾರೆ ಟು ಗೌರ್ಮೆಂಟ್ ಅವರೇ ತಗೊಂತಾರೆ.
ಅದು ಬೇಲ್ ಮಾಡ್ಕೊಂಡು ಬೇಲ್ ಥರ ಮಾಡ್ಕೋತೀವಿ ಅದು. ಅದು ಮಾಡಿ.
ಹಾಂ, ಇದು ಏನು ಸೈಜ್ ಮೇಲೆ ಪ್ರೈಸ್ ಹಾಕ್ತಾರಾ ನಿಮಗೆ?
ಹಾಂ, ಇದು ಇದಕ್ಕೆ ಬೇರೆ ಬೆಲೆ ಬೆಲೆ ಇದಕ್ಕೆ ಬೇರೆ ಬೆಲೆ, ಇದಕ್ಕೆ ಬೇರೆ ಬೆಲೆ, ಇದಕ್ಕೆ ಬೇರೆ ಬೆಲೆ, ಇದು ಹಸ್ರು,
K G K G
ಹ್ಞೂ ಹಾಂ ಹಾಂ ಹಾಂ
ಇದಕ್ಕೆ ಬೇರೆ ಬೆಲೆ. ಇದಕ್ಕೆ ಮುನ್ನೂರು ರೂಪಾಯಿ ಆತದೆ ಕೆ ಜಿ.
ವೆರೈಟಿ ವೆರೈಟಿ ಮಾಡ್ತಾರೆ ಅದರಲ್ಲಿ.
ಈಗ ಕೆ ಜಿ ಮುನ್ನೂರು ರೂಪಾಯಿ ಇದೆಯಾ?
ಇದಕ್ಕೆ ಕೆ ಜಿ ಮುನ್ನೂರು, ಇದಕ್ಕೆ ನೂರೈವತ್ತು ರೂಪಾಯಿ ಬರ್ತದೆ, ಇದಕ್ಕೆ ತೊಂಬ ನೂರ ತೊಂಬತ್ತು ರೂಪಾಯಿ ಬರ್ತದೆ, ಇದಕ್ಕೆ ನೂರು ರೂಪಾಯಿ ಬರ್ತದೆ.
ಹಾಂ ಹಾಂ
ಇದೆಲ್ಲ ಯಾವ್ದು ಇದೆಲ್ಲ ಏನಕ್ಕೆ ಬಳಸ್ತಾರೆ?
ಹಾಂ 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 ಏನಕ್ಕೆ ಯೂಸ್ ಮಾಡ್ತಾರೆ ಸರ್ ಇದು ನೆಕ್ಸ್ಟ್ ಫ್ಯೂಚರಲ್ಲಿ?
ಇದೆಲ್ಲ ಅವರು ಎಲ್ಲವ ಬೀಡಿ ಸಿಗರೇಟು ಸ್ಮಾಲ್ ಇವಕ್ಕೆಲ್ಲ ಹೋಗ್ತದೆ.
ಹಾಂ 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 ಹಾಂ
ಆಮೇಲೆ ಕಡ್ಡಿ ಪುಡಿ ಬರ್ತದಲ್ಲ, ಈ ದಿಂಡಲ್ಲಿ ಕಡ್ಡಿ ಪುಡಿ ಬರ್ತದೆ, ಹೊಗೆ ಹೊಡಿ ಹಾಕ್ತಾರೆ ಹೆಂಗಸರು, ಅದಕ್ಕೆ ಕಡ್ಡಿಗೆ ಅದ್ರ ಬರ್ತದೆ.
ಹಾಂ ಹಾಂ thank you sir. ನೋಡಿದ್ರಲ್ಲ ನಮ್ಮ ಭಾರತಕ್ಕೆ ಹೊಗೆಸೊಪ್ಪು ಯಾವ ಥರ ಬಂತು, ಈಗ ಎಷ್ಟು ಆಳವಾಗಿ ಬೇರೂರಿದೆ, ಅಷ್ಟೇ ಅಲ್ಲದೆ ರೈತರು ಯಾವ ಥರ ಬೆಳೀತಾರೆ, ಯಾವ ಥರ ಕಟಾವು ಮಾಡ್ತಾರೆ, ಯಾವ ಥರ ಮಾರುಕಟ್ಟೆಗೆ ತಲುಪಿಸ್ತಾರೆ ಅಂತ. ರೈತರ ಶ್ರಮದಲ್ಲಿ ನಮ್ಮ ಅನ್ನದ ಮೂಲವಿದೆ ಅಂತ ಹೇಳ್ತಾ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋನ ನಿಮ್ಮ ಮುಂದೆ ತೊಗೊಂಡ್ಬರ್ತೀನಿ. ಅಲ್ಲಿವರೆಗೂ keep watching, take care, love you, bye bye.